ನಟನಾದ್ಭುತ ಕವಿವೇಷ್ಟಿತ ಗುಣಪಂಡಿತ ಅಂಧಕಾರ ಜನವಂದಿತ ಅಕಳಂಕಿತ ಅಜರಾಮರ ಮಾರಶೂರ ಹೇ ವಿದ್ವತ್ ವರಸುತ ಕೀರ್ತಿ ಭಾಸ್ಕರ ಹೇ ವಿದ್ಯುತ್ ನರ ನರ ಮಂಡಲೇಶ್ವರ ಕಣ್ಬಿಟ್ಟರೆ ದಿಕ್ಕಿಗೂ ದಿಗ್ಬಂಧ ಯಶದುಂದುಬಿ ಮೊಳಗಿಸು ರಣಯೋಧ ಅಡಿಯಿಟ್ಟರೆ ಕಣ ಕಣ ವಿಚ್ಛೇದ ಗೌರವ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಈ ದಿವಸ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಜನ್ಮ ದಿನಾಚರಣೆಯನ್ನು ಸರಳವಾಗಿ ನಾವು ಈ ದಿನ ಆಚರಣೆ ಮಾಡಿದ್ವಿ. ಎಲ್ಲ ವರ್ಷ ವರ್ಷ ಅನುದಾನ ಮಾಡೋದ್ರ ಮುಖಾಂತರ ನಮ್ಮ ಪ್ರಭಾಕರಣ್ಣನವರ ನೇತೃತ್ವದಲ್ಲಿ ಅನುದಾನ ಮಾಡೋ ಮುಖಾಂತರ ವೇದಿಕೆ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ವಿ. ಈಗ ನೀತಿ ಸಮಿತಿ ಎಲೆಕ್ಷನ್ ಅದಕ್ಕೋಸ್ಕರವಾಗಿ ಈ ವರ್ಷ ನಾವು ನಮ್ಮ ಅಕ್ಕವರು ಮತ್ತು ಪ್ರಭಾಕರಣ್ಣ ಎಲ್ಲ ನಮ್ಮ ಸಂಘಟನೆ ಮುಖಂಡರುಗಳು ಸೇರಿ ಸರಳವಾಗಿ ಅಣ್ಣವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.